ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಲ್ಲರಿಗೆ ಅಂತ ನಾನು ಆಶಿಸ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ಲ ದಿನನೂ ಆ ಒಂದು ವಿಶೇಷತೆ ನಡೆಯೋದಿಲ್ಲ. ಹಾಗಾಗಿ ಆ ಒಂದು ಗಂಗಾಧರೇಶ್ವರ, ಗವಿ ಗಂಗಾಧರೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದವರು ಯಾರಪ್ಪ ಅಂದ್ರೆ ನಾಡಪ್ರಭು ಕೆಂಪೇಗೌಡರು. ಮತ್ತೆ ಇವತ್ತು ಬುಲ್ ಟೆಂಪಲ್ ಅಂತ ಹೇಳ್ತೀವಿ. ಪ್ರತಿ ವರ್ಷ ಬೆಂಗಳೂರಿನಲ್ಲಿ ಕಡಲೆಕಾಯಿ ಪರಿಷೆ ಅಂತಂದ್ರೆ, ಕಡಲೆಕಾಯಿ ಅಂತಂದ್ರೆ ಅದು ರೈತರ ಸಂಕೇತ, ಬಡವರ ಬಾದಾಮಿ ಅಂತ ಹೇಳ್ತೀವಿ. ಆ ಬಡವರ ಬಾದಾಮಿ ಏನು ಅಂತಂದ್ರೆ, ನಾವೆಲ್ಲ ಮಾಲ್ ಸಂಸ್ಕೃತಿಯನ್ನು ಇವತ್ತು ಆಚರಣೆಯನ್ನು ಮಾಡ್ಕೊಂಡಿದ್ವಿ. ಆದ್ರೆ ಜಾತ್ರೆಗೋಸ್ಕರ, ರೈತನಿಗೋಸ್ಕರ ಒಂದು ಕಡಲೆಕಾಯಿ ಪರಿಸೆ ಎಲ್ಲಿ ನಡೀತಪ್ಪ ಅಂತಂದ್ರೆ ಅದು ದೊಡ್ಡ ಬಸವಣ್ಣ ದೇವಸ್ಥಾನ. ನಾವು ಕನ್ನಡದಲ್ಲಿ ಬಸವಣ್ಣ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಮಕ್ಕಳಿಗೆ ಹೇಳಿದ್ರೆ ಬುಲ್, ಅದು ಗೂಳಿ ಅಂತ ಹೇಳ್ತೀವಿ.
ಘನ ಸರ್ಕಾರ ಕೈಗೊಂಡು ಇವತ್ತು ಅನೇಕ ಪ್ರಶಸ್ತಿ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ಅದ್ದೂರಿಯಾಗಿ ಬೆಂಗಳೂರಿನಲ್ಲಿ ಕೆಂಪೇಗೌಡ ಜಯಂತಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತೇಳಿ ತಮ್ಮೆಲ್ಲರೂ ಕೂಡ ತಿಳಿಯಪಡಿಸ್ತೇನೆ ಮಾನ್ಯ ಬಂಧುಗಳೇ. ಇವತ್ತು ತಮಗೆಲ್ಲ ಗೊತ್ತಿದೆ, ಬೆಂದಕಾಳೂರು ಆಗಿದ್ದಂಥದ್ದು ಇವತ್ತು ಬೆಂಗಳೂರಾಗಿ ಪರಿವರ್ತನೆಯಾಗಿ ನಾಡಿನಲ್ಲೇ ಇಲ್ಲ, ದೇಶದಲ್ಲೇ ಅಲ್ಲ, ವಿದೇಶದಲ್ಲೂ ಕೂಡ ಇವತ್ತು ಈ ಒಂದು ನಮ್ಮ ರಾಜ್ಯದ ಹೆಸರು ಇವತ್ತು ಹೊರಹೊಮ್ಮಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ವಿಶೇಷವಾಗಿ ಬೆಂಗಳೂರನ್ನು ಇವತ್ತು ಸಿಲಿಕಾನ್ ಸಿಟಿ ಅಂತಕ್ಕಂಥದ್ದನ್ನು ನಾವು ಉಲ್ಲೇಖ ಮಾಡ್ತೇವೆ. It's A garden city ಅಂತಕ್ಕಂಥದ್ದು ಕೂಡ ಕರೆಯಲ್ಪಡ್ತಾ ಇದೆ. ಅನೇಕ ಕೈಗಾರಿಕೆಗಳು IT BT ಸೆಕ್ಟರ್ನಲ್ಲಿ ಇವತ್ತು ರಾಜಧಾನಿ ಬೆಂಗಳೂರಿನಲ್ಲಿ ಹೊರಹೊಮ್ಮಿ ಅನೇಕ ರಾಜ್ಯದ, ದೇಶದ ವಿದ್ಯಾವಂತ ಯುವಕ ಯುವತಿಯರಿಗೆ ಇವತ್ತು ಉದ್ಯೋಗ ದೊರಕುವಂಥ ರೀತಿಯಲ್ಲಿ ಇವತ್ತು ಅವಕಾಶ ಆಗಿರ್ತಕ್ಕಂಥದ್ದು ಈ ಸ್ವತಂತ್ರ ಭಾರತದಲ್ಲಿ ನಾವು ಕಾಣ್ತೇವೆ ಮಾನ್ಯ ಬಂಧುಗಳೇ. ಇವತ್ತು ಸುಮಾರು ಈಗಾಗಲೇ ಶ್ರೇಷಣ್ಣವರು ಪ್ರಸ್ತಾಪ.